ಪರಮೇಶ್ವರಿಯ ಪರಮ ಪವಿತ್ರವಾದಂತಹ ಸನ್ನಿಧಾನ. ಬಸವರಾಜ ದುರ್ಗದಿಂದ ತಾಯಿಯ ಅಂಶ ಅಥವಾ ತಾಯಿಯೇ ಇಲ್ಲಿ ಬಂದು ನೆಲೆಸಿ ಈ ಪರ್ವತಾಗ್ರದಲ್ಲಿ ಭಕ್ತ ಜನರನ್ನ ಅನುಗ್ರಹ ಮಾಡ್ತಾ ಇರುವಂತಹ ಒಂದು ದಿವ್ಯ ಸನ್ನಿಧಿ ಇದು. 70 ವರ್ಷಗಳ ಹಿಂದೆ ಭಗವಾನ್ ಶ್ರೀಧರರು ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಸ್ಥಳದ ಮಹಾತ್ಮ್ಯವನ್ನು ಊರ್ಜಿತಗೊಳಿಸಿದ್ದಾರೆ. ಆ ಭಗವಾನರ ಆ ಮಹಾತ್ಮರ ಪಾದಸ್ಪರ್ಶದಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ದೇವಿಯ ಸಾನ್ನಿಧ್ಯ ಭಕ್ತ ಜನರಿಗೆ ತಲುಪುವಂತಾಗಿದೆ.
ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಕರಿಕಾನ ಪರಮೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದೆ. ಸಮುದ್ರ ಮಟ್ಟಕ್ಕಿಂತಲೂ ಎತ್ತರದಲ್ಲಿರುವ ಈ ಬೆಟ್ಟದ ಪ್ರದೇಶದಲ್ಲಿ ಕಣ್ಣು ಹಾಯಿಸಿದಷ್ಟು ದೂರ ಕಾಣುವ ಬೆಟ್ಟದ ಸಾಲುಗಳು, ದೂರದ ಸಮುದ್ರ ತೀರ, ಸೂರ್ಯಾಸ್ತ ಮತ್ತು ಸೂರ್ಯೋದಯವನ್ನ ವೀಕ್ಷಿಸುವುದೇ ಸಂಭ್ರಮವಾಗಿದೆ. ಸಹ್ಯಾದ್ರಿ ಬೆಟ್ಟದ ಸಾಲಿನಲ್ಲಿ ಕಂಗೊಳಿಸುವ ನಯನ ಮನೋಹರವಾದ ಸೌಂದರ್ಯ ರಾಶಿಗಳ ಮಧ್ಯೆ ಬೆಟ್ಟದ ತಪ್ಪಲಿನಲ್ಲಿ ಪುಣ್ಯಕ್ಷೇತ್ರವಾಗಿ ನಿಸರ್ಗಧಾಮವಾಗಿ ಶಿಲೆಗಳಿಂದ ಆವೃತವಾದ ಶಿಖರಗಳ ನಡುವೆ ಇರುವ ಶ್ರೀ ಕರಿಕಾನಮ್ಮ ದೇವಿಯ ಶಿಲಾಮಯವಾದ ಉದ್ಭವ ಮೂರ್ತಿ ಇಲ್ಲಿದೆ. 1955ರಲ್ಲಿ ವರದಳ್ಳಿಯ ಶ್ರೀಧರ ಸ್ವಾಮಿಗಳಿಂದ ಪುನರುತ್ಥಾನಗೊಂಡಿರುವ ಈ ದೇವಿಯು ತನ್ನಲ್ಲಿಗೆ ಬರುವ ಭಕ್ತರ ಕೋರಿಕೆಗಳನ್ನ ಈಡೇರಿಸುವ ಪ್ರತೀತಿ ಇದೆ. ಕುಂಕುಮ, ಬಳೆ, ಸೀರೆ, ಉಡಿ ಸೇವೆ, ಕುಪ್ಪಸಗಳ ಹರಕೆ ಹೊತ್ತವರಿಗಂತೂ ಲೆಕ್ಕವೇ ಇಲ್ಲ. ಈ ಸಂದರ್ಭದಲ್ಲಿ ಮಾತನಾಡಿದ ಕರಿಕಾನ ಪರಮೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರಾದ ಶಶಿಧರ್ ಭಟ್ ಮಾತನಾಡಿ, ಬಸವದುರ್ಗದಿಂದ ಬಂದಂತ ತಾಯಿ ಇಲ್ಲಿಗೆ ಬಂದು ನೆಲೆಸಿದ್ದು ಭಕ್ತರಿಗೆ ಅನುಗ್ರಹಿಸುತ್ತಿದ್ದಾಳೆ. ಈ ಸ್ಥಾನದಲ್ಲಿ ತಾಯಿಗೆ ಪ್ರತಿದಿನ ತ್ರಿಕಾಲ ಪೂಜೆ ನಡೆಯುತ್ತದೆ. ನವರಾತ್ರಿಯಲ್ಲಿ 9 ದಿನಗಳು ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಈ ದೇವಸ್ಥಾನದಲ್ಲಿ ವಿಶೇಷ ಧಾರ್ಮಿಕ ಸೇವೆಗಳು, ಚಂಡಿಕಾ ಪಾರಾಯಣ, ಚಂಡಿಕಾ ಹೋಮಗಳು ನಡೆಯುತ್ತಿದ್ದು, ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥಕ್ಕೋಸ್ಕರ ವಿವಿಧ ಸೇವೆಗಳನ್ನ ಅರ್ಪಿಸುತ್ತಾರೆ. ತಾಯಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎಂದು ಹೇಳಿದ್ರು.
ಹಾಗೆ ಪೂರ್ವ ದಿಕ್ಕಿನಲ್ಲಿ ಶಂಭುಲಿಂಗ, ಉತ್ತರ ದಿಕ್ಕಿನಲ್ಲಿ ಪರಮೇಶ್ವರಿಯ ಶಿವಶಕ್ತಿಯ ಸನ್ನಿಧಾನ. ನವರಾತ್ರಿಯ ದಿವಸ 9 ದಿನವೂ ಕೂಡ ತ್ರಿಕಾಲ ಪೂಜೆಯೊಂದಿಗೆ ರಾತ್ರಿಯ ಏಕೋತ್ತರ ವೃದ್ಧಿಯಲ್ಲಿ ದೇವಜಾತ ಅದು 9 ದುರ್ಗೆಯರ ಏಕೋತ್ತರ ವೃದ್ಧಿ ವಿಶೇಷ ಪೂಜೆ ನಡೀತದೆ. ಸಾವಿರಾರು ಭಕ್ತರು ಕೂಡ ತಮ್ಮ ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡ್ತಾರೆ. ಚಂಡಿಕಾ ಪಾರಾಯಣಾದಿಗಳು, ಚಂಡಿಕಾ ಹವನಾದಿಗಳು, ಕುಂಕುಮಾರ್ಚನಾದಿಗಳು ತಮ್ಮ ತಮ್ಮ ಯಥಾಶಕ್ತಿಯಾಗಿ ಸೇವೆಯನ್ನು ಸಮರ್ಪಿಸಿ ದುಃಖ ದುಗುಡ ದುಮ್ಮಾನಗಳನ್ನ ತಾಯಿಯ ತಮ್ಮ ಬದುಕಿನ ಭಾರವನ್ನು ಸಮರ್ಪಿಸಿ ಹಗುರವಾಗಿ ಸಮಾಧಾನ ಪಡೆದು ಹೋಗ್ತಾರೆ. ಹಾಗಾಗಿ ಶರನ್ನವರಾತ್ರಿ ವಿಜಯದಶಮಿಯವರೆಗೆ 22 ದಿನಾಂಕದಿಂದ ಈ ಸಲ 2ನೇ ತಾರೀಕಿನವರೆಗೆ ವಿಶೇಷ ವಿಜೃಂಭಣೆಯಿಂದ ನವರಾತ್ರಿ ಉತ್ಸವ ನಡೀತಾ ಇದೆ. 70 ವರ್ಷಗಳ ಹಿಂದೆ ಭಗವಾನ್ ಶ್ರೀಧರರು ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಸ್ಥಳದ ಮಹಾತ್ಮ್ಯವನ್ನು ಊರ್ಜಿತಗೊಳಿಸಿದ್ದಾರೆ. ಆ ಭಗವಾನರ ಆ ಮಹಾತ್ಮರ ಪಾದಸ್ಪರ್ಶದಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ದೇವಿಯ ಸಾನ್ನಿಧ್ಯ ಭಕ್ತಜನರಿಗೆ ತಲುಪುವಂತಾಗಿದೆ. ಹಾಗಾಗಿ ಸಕಲರೂ ಕೂಡ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹ ನವರಾತ್ರಿ ಉತ್ಸವಕ್ಕೆ ಬಂದು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು.
ಭಕ್ತರಾದ ಜ್ಯೋತಿ ಹೆಗಡೆ ಮಾತನಾಡಿ, ಪ್ರತಿ ವರ್ಷವೂ ನಾವು ದೇವಿ ಸನ್ನಿಧಿಗೆ ಕುಟುಂಬ ಸಮೇತರಾಗಿ ಬರುತ್ತಿದ್ದೇವೆ. ಹರಕೆ ಸಲ್ಲಿಸಿದವರೇ ತಾಯಿ ಬೇಡಿಕೆ ಈಡೇರಿಸುತ್ತಾಳೆ. ಈ ಸ್ಥಾನ ತುಂಬುವ ಶಕ್ತಿ ಸ್ಥಳವಾಗಿದೆ ಎಂದು ಹೇಳಿದರು.
ನಾವು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ದೇವಿ ಸನ್ನಿಧಾನಕ್ಕೆ. ಈ ದೇವಿ ತುಂಬಾ ಮಹಿಮೆಯನ್ನ ಹೊಂದಿದೆ. ಸೊ ನಮ್ ಬೇಡಿಕೆ ಏನಾದ್ರೂ ಇದ್ರೆ ನಾವು ಕೇಳ್ಕೊಳ್ತೇವೆ ದೇವಿಯಿಂದ. ತುಂಬಾ ಆಗಿದ್ದು ಇದೆ, ಬೇಡಿಕೆ ಎಲ್ಲ ಈಡೇರಿದೆ ನಮ್ಗೆ. ಸೊ ನವರಾತ್ರಿ ದಿನ ತುಂಬಾ ವಿಶೇಷವಾಗಿರುತ್ತೆ. ಪ್ರತಿ ಸರಿ ಪ್ರತಿ ವರ್ಷ ನಾವಿಲ್ಲಿ ಒಂದ್ಸರಿ ಭೇಟಿ ಕೊಡ್ತೇವೆ. ವಿಶೇಷ ಹರಕೆ ಹೊತ್ಕೊಂಡ್ರೆ ಬೇಡಿಕೆ ಈಡೇರುತ್ತೆ ಅಂತ ನಾವು ಕೇಳಿದೀವಿ, ನಂಬ್ತೀವಿ ಕೂಡ, ಮಹಿಮೆಯನ್ನ ಹೊಂದಿದೆ ಅಂತ. ಪ್ರತಿ ವರ್ಷನೂ ಬರ್ತಾ ಇದೀವಿ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಅಲಂಕಾರ ಎಲ್ಲ ಹಿಡಿದು.
ದೇವಸ್ಥಾನದ ಅರ್ಚಕರಾದ ವಿಎನ್ ಭಟ್ ಮಾತನಾಡಿ, ನವರಾತ್ರಿಯ ಸಮಯದಲ್ಲಿ ದೇವಾಲಯದಲ್ಲಿ 9 ದಿನಗಳ ವಿವಿಧ ಧಾರ್ಮಿಕ ಕಾರ್ಯಕ್ರಮವಾದ ಸಪ್ತಶತಿ ಪಾರಾಯಣ, ಉಡಿ ಸೇವೆ, ಆರತಿ, ಕುಂಕುಮಾರ್ಚನೆ, ಸರ್ವ ಸೇವೆ, ವಿವಿಧ ಬಗೆಯ ಹೋಮಗಳ ಮೂಲಕ ಭಕ್ತರಿಗೆ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ ಎಂದು ಹೇಳಿದರು.
ಪ್ರತಿ ದಿವಸ ಇಲ್ಲಿ 10 ಗಂಟೆಗೆ ಒಂದು ಪೂಜೆ ಆಗ್ತದೆ, ಅನ್ನ ನೈವೇದ್ಯ ಇದೆ. ಮತ್ತೆ ಮಧ್ಯಾಹ್ನ 1:30ಗೆ ಮಹಾಮಂಗಳಾರತಿ, ನಂತರ ಅವರಿಗೆ ಎಲ್ಲರಿಗೂ ಊಟ. ಈ ನವರಾತ್ರಿಯಲ್ಲಿ ಇಡೀ ದಿವಸ ಊಟ ಇರ್ತದೆ ನಮ್ದು. ಊಟ, ಚಾ, ತಿಂಡಿ ಎಲ್ಲ ಇರ್ತದೆ. ಭಕ್ತಾದಿಗಳು ಬಹಳಷ್ಟು ಬರ್ತಾರೆ. ಬಹಳ ದಿವಸ 4 ಗಣಹೋಮ ಆಗ್ತದೆ, ಮತ್ತೆ ಹೋಮ ಹವನ, ಪಾರಾಯಣ ಬಹಳಷ್ಟು ಆಗ್ತದೆ ಇಲ್ಲಿ. ಭಕ್ತ ಹೌದು, ಎಲ್ಲವರಿಗೂ ಕಾರ್ಯಕ್ರಮ, ಪಾರಾಯಣ, ಚಂಡಿ ಹವನ, ಗಣಹೋಮ ಇದೆಲ್ಲ ಆಗ್ತದೆ. ಪ್ರತಿಯೊಂದು ಆಗ್ತದೆ. ಎಲ್ಲ ಹೋಮ ಹವನಗಳು ಎಲ್ಲವೂ ಆಗ್ತದೆ. ತುಲಾಭಾರ ಇದೆ, ಪ್ರತಿಯೊಂದು ಇದೆ. ಅಲ್ಲ ಭಕ್ತಾದಿಗಳಿಗೆಲ್ಲ ನಾವು ಇಲ್ಲಿ ತೀರ್ಥ ಪ್ರಸಾದ ಎಲ್ಲ ಕೊಟ್ಟ ನಂತರ ಊಟ ಕೊಡ್ತೇವೆ. ದಿವಸ ಈ ನವರಾತ್ರಿಯಲ್ಲಿ ಮಾತ್ರ ದಿವಸ 1-2 ಸಾವಿರ ಜನ ಆಗ್ತಾರೆ ಪ್ರತಿ ದಿವಸ. ಒಂದೊಂದು ಶುಕ್ರವಾರ ಮಂಗಳವಾರ ಜಾಸ್ತಿ, 3,000 4,000 ಜನ ಆಗ್ತಾರೆ ಶುಕ್ರವಾರ ಮಂಗಳವಾರ. ಪ್ರತಿ ದಿವಸ 1,000 2,000 ಹಾಗೆ ಆಗ್ತಾರೆ. ಊಟ ಆಸೆ ಯಾವರಿಗೂ ಈ ನವರಾತ್ರಿಯಲ್ಲಿ ಬರೀ ದಿವಸದಲ್ಲಿ ಇರ್ತದೆ, ತಿಳಿಸಿದವರಿಗೆ ಕೊಡ್ತೇವೆ ಮೊದಲೇ. ಬಾಕಿ ನವರಾತ್ರಿಯಲ್ಲಿ ತಿಳಿಸಬೇಕು, ಇಡೀ ದಿವಸ ಊಟ ಇರ್ತದೆ ಭಕ್ತಾದಿಗಳಿಗೆ. ಬೆಳಿಗ್ಗೆ ಇಲ್ಲಿ 10 ಗಂಟೆಗೆ ಪೂಜೆ ಇರ್ತದೆ ದೇವರಿಗೆ, ಅನ್ನ ನೈವೇದ್ಯ ಪೂಜೆ ಮಾಡಿ ಆ ಪ್ರಸಾದವನ್ನು ಈಗ ಊಟ ಕೊಡ್ತಾ ಇದ್ದಾರೆ. ಈಗ ಮತ್ತೆ ಮಂಗಳಾರತಿ ಆದ್ಮೇಲೆ ಮತ್ತೆ ಆ ಪ್ರಸಾದದ ಊಟ ಹಾಕ್ತಾರೆ. ಮಹಾಮಂಗಳಾರತಿ ದಿವಸ 1:30ಗೆ. ಈಗ ಇವತ್ತು ಮಾತ್ರ ಈ ಶರನ್ನ ಇದನ್ನ ದಿವಸ ಹಾಲು ಅಭಿಷೇಕ ಉಂಟಲ್ಲ ನಮ್ದು, ಕ್ಷೀರಾಭಿಷೇಕ, ಆ ದಿವಸ ಸ್ವಲ್ಪ ಲೇಟ್ ಆಗ್ತದೆ, 2 ಗಂಟೆ ಆಗ್ತದೆ ಊಟಕ್ಕೆ. ಮಂಗಳಾರತಿ ಆಗುವಾಗ ಊಟಕ್ಕೆ 2:30 ಆಗ್ತದೆ ಬ್ರಾಹ್ಮಣರಿಗೆಲ್ಲ, ಭಟ್ರಿಗೆಲ್ಲ, ವೈದಿಕರಿಗೆ. ಬಾಕಿಯವರಿಗೆಲ್ಲ ಮೊದಲೇ ಕೊಡ್ತೇವೆ ನಾವು. ವಿದ್ಯಾದಶಮಿ ದಿವಸ ಇಲ್ಲಿ ಸಾಧಾರಣ 3 ಗಂಟೆ ಆಗ್ತದೆ. ಇಲ್ಲಿಂದ ಅಲ್ಲಿ ಕಡೆಗೆ ಚಿದಂಬರ ಕಟ್ಟಡ ಇದೆ, ಅಲ್ಲೆಲ್ಲ ಹೋಗಿ ಭಟ್ರು ಬಂದು ಈ ಹೊಸ್ತುಂಟಲ್ಲ ಕದ್ರು ಅದರೆಲ್ಲ ತಗೊಂಡೋದ್ರೆ ಅದೆಲ್ಲ ಮುಗಿದ ನಂತರ ಮಂಗಳಾರತಿ ಯಾವಾಗ 3 ಗಂಟೆ ಆಗ್ತದೆ ವಿದ್ಯಾದಶಮಿ ದಿನ ಮಾತ್ರ. ಬಾಕಿ ದಿವಸ ಎಲ್ಲ 1:30 ಪೂಜೆ. ಎಲ್ಲ ಇದು ಹೂವು ಹಣ್ಣು ಕಾಯಿ ಅವರು ವಿಶೇಷವಾಗಿ ಯಾವುದೇ ತರ್ಲಿಕ್ಕೆ ಕೊಡಲಿಲ್ಲ, ಎಲ್ಲ ಎಲ್ಲ ಪಾಯಸ ಇವು ಎಲ್ಲ ಪ್ರತಿಯೊಂದು ಇರ್ತದೆ. ಭಕ್ತಾದಿಗಳು ಎಲ್ಲ ಸೇವೆಯನ್ನು ಸಲ್ಲಿಸ್ತಾರೆ ಪ್ರತಿ ಒಬ್ಬೊಬ್ರು. ಅವ್ರು ಯಾವ ಸೇವೆ, ಹಣ್ಣು, ಹೂವು, ಜೇನುತುಪ್ಪ, ಹಾಲು ಪ್ರತಿಯೊಂದು ತರ್ತಾರೆ ದೇವರಿಗೆ.
Koojalli Times news, Honnavar. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.